Thank you. ಬನ್ನಿ ಪ್ಲೀಸ್.
ತುಂಬ ಖುಷಿ ಆಯಿತು. ಯೂನಿಕ್ ರೆಸಿಪೀಸ್ ಮಾಡೋಣ ಅಂತ ನಾನು ಹೆಲ್ತ್ ಹೆಲ್ತ್ ಪಾಯಿಂಟ್ ಆಫ್ ವ್ಯೂನು ಚೆನ್ನಾಗಿರಬೇಕು, ಟೇಸ್ಟಿಯಾಗೂ ಇರಬೇಕು.
ಹೌದೌದು, ಅದೇ. ಹ್ಞೂ, ಹೌದೌದು, ಹ್ಞೂ, ಅದೇ ಒಂಥರ ನೋಡುವಾಗ ಖುಷಿ ಆಗ್ತದೆ ಒಂಥರ.
ಮಾತ್ರ ಇವರ ಅಡಿಗೆಯನ್ನು ನೋಡ್ತಾ ಇದ್ದೆ, ಆದರೆ ಇವತ್ತು ಅದರ ಟೇಸ್ಟ್ ನೋಡುವ ಭಾಗ್ಯ ಕೂಡ ಸಿಕ್ಕಿತ್ತು.
ಹೌದೌದು, ಇವತ್ತು ಟೇಸ್ಟ್ ಈಸಿಯಾಗಿ ಬಂದ್ರಲ್ಲ. ಹಾಯ್, ಪರವಾಗಿಲ್ಲ ಪರವಾಗಿಲ್ಲ, ಬಂದ್ರಲ್ಲ.
ಸ್ವಲ್ಪ ಲೇಟ್ ಆಯ್ತು ಅಷ್ಟೇ.
Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಹಾಗೆ ಇವಾಗ ಬೆಳಿಗ್ಗೆ ಹೊರಟಿದ್ದೇವೆ ಹತ್ತು ಗಂಟೆಗೆ. ಕೋ youtuber Avishkara ಚಾನಲ್ನವರನ್ನು ಮೀಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ಇವಾಗ ಅವರ ಮನೆಗೆ ಅವರು ಇನ್ವೈಟ್ ಮಾಡಿದ್ದಾರೆ. ಹಾಗೆ ಇವಾಗ ನಾವು ಮೂವರು ಕೂಡ ಹೊರಟಿದ್ದೇವೆ. ನೋಡಿ, ಇಬ್ಬರು ಕೂಡ ಹೊರಟು ರೆಡಿಯಾಗಿದ್ದಾರೆ.
ಹಾಯ್.
ಹಾಗೆಯೇ ನಾವು ಮೂವರು ಕೂಡ ಇವಾಗ ಹೋಗ್ತಿರೋದು. ಜೀವಿತಳಿಗೆ ಹೆಚ್ಚಾಗಿ ದಾರಿ ಎಲ್ಲ ಗೊತ್ತಿದೆ, ಅವಳು ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾಳೆ.
ಜಾಸ್ತಿ ಗೊತ್ತಿಲ್ಲ, ಗೂಗಲ್ ಮ್ಯಾಪ್ಸ್ ಯೂಸ್ ಮಾಡಿ ಹುಡುಕ್ತೇವೆ.
ಆದ್ರೂ ಹೋಗ್ಬೋದಲ್ವಾ?
ಹ್ಮ್.
ಹ್ಮ್, ಓಕೆ, ಹೊರಡೋಣವಾ?
ಹೊರಡೋಣ.
ನಾವು ಪ್ರತಿಯೊಂದು ಕಡೆ ಹೋಗ್ತಾ ಇರುವಾಗ ಓಲಾ ಬುಕ್ ಮಾಡಿಯೇ ಹೋಗ್ತಾ ಇದ್ದೆವು. ಆಟೋ ಮಾಡಿಕೊಂಡು ಹೋದರೆ ಡಬಲ್ ಚಾರ್ಜ್ ತೆಗಿತಾರೆ. ಓಲಾದಲ್ಲಿ ತುಂಬಾ ಕಡಿಮೆ ಆಗ್ತದೆ. ಜೀವಿತಳಿಗೆ ಎಲ್ಲ ಗೊತ್ತಿತ್ತು, ಹಾಗಾಗಿ ಅವಳು ಓಲಾ ಬುಕ್ ಮಾಡಿಯೇ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ಲು. ಹಾಗೆ ಇವಾಗ ಮೆಟ್ರೋ ಸ್ಟೇಷನ್ಗೆ ಹೋಗ್ತಾ ಇದ್ದೇವೆ. ಇವಾಗ ನಾವು ಮೆಟ್ರೋ ಸ್ಟೇಷನ್ಗೆ ಹೋಗ್ತಾ ಇದ್ದೇವೆ. ಇಲ್ಲಿಂದ ನಾವು ಕೆಂಗೇರಿಗೆ ಹೋಗುದು, ಮತ್ತೆ ಕೆಂಗೇರಿಯಿಂದ ಆ ಫ್ರೆಂಡನ್ನು ಮೀಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಬೈಯಪ್ಪನಹಳ್ಳಿ.
Please stand away from the
Excuse me.
ये बहुत मैंने इनसे पहले बहुत मैंने सोच रखा है। चलेगा।
ರೈಲು ಈಗ ಪಟ್ಟಣಗೆರೆಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ ಗಮನವಿರಲಿ.
Train will arrive in Pattanagere and doors will open on the left. Please mind the gap while deboarding.
Next stop.
Next station is Kengeri Bus Terminal.
ಇವಾಗ ನಾವು ಕೆಂಗೇರಿ ಬಸ್ ಸ್ಟಾಪಲ್ಲಿದ್ದೇವೆ. ಕೆಂಗೇರಿ ಉಪನಗರಕ್ಕೆ ಹೋಗಲಿಕ್ಕಿದೆ. ಹಾಗೆ ಇವಾಗ ಬಸ್ಸಿಗೆ ವೇಟ್ ಮಾಡ್ತಾ ಇದ್ದೇವೆ. ಇವಾಗ ಉಪನಗರಕ್ಕೆ ರೀಚ್ ಆದಮೇಲೆ ಇಲ್ಲಿ ವಿಶಾಲ್ ಮೆಗಾ ಮಾರ್ಟ್ಗೆ ಹೋಗಲಿಕ್ಕಿತ್ತು. ಹಾಗೆ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಆಮೇಲೆ ಫ್ರೆಂಡ್ ಮನೆಗೆ ಹೋಗೋಣ ಅಂತೇಳಿ ಮೊದಲಿಗೆ ನಾವು ಇಲ್ಲಿಗೆ ಹೋಗ್ತಾ ಇದ್ದೇವೆ. ಹಾಗೆ ಹೋಗಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿಕೊಂಡು ನಾವು ಮತ್ತೆ ಓಲಾ ಮಾಡಿಕೊಂಡು ಫ್ರೆಂಡ್ ಮನೆಗೆ ಹೋದೆವು.
ಅಲ್ಲ.
ಇವಾಗ ವಿಶಾಲ್ ಮಾರ್ಟಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿ ಆದಮೇಲೆ ನಾವಿವಾಗ ಫ್ರೆಂಡ್ ಮನೆಗೆ ನಾಗರಬಾವಿಗೆ ಹೋಗ್ತಾ ಇದ್ದೇವೆ. ಇಲ್ಲಿ ಕೂಡ ಓಲಾ ಬುಕ್ ಮಾಡಿ ಅದರಲ್ಲಿ ಇವಾಗ ಹೋಗ್ತಾ ಇದ್ದೇವೆ. ಮತ್ತು ಸ್ವಲ್ಪ ಸೂಪರ್ ಮಾರ್ಕೆಟ್ಗೆ ಹೋಗಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಗೊಂಡು ಫ್ರೆಂಡ್ ಮನೆಗೆ ಹೋದೆವು.
ಹಾಯ್ ಹಾಯ್, ಸ್ವಲ್ಪ ಲೇಟ್ ಆಯ್ತು ಅಷ್ಟೇ.
ಈಸಿಯಾಗಿ ಬಂದ್ರಲ್ಲ. ಹಾಯ್. ಪರವಾಗಿಲ್ಲ ಪರವಾಗಿಲ್ಲ, ಬಂದ್ರಲ್ಲ.
Avishkara ಕಿಚನ್ ಅವರದ್ದು ಕಿಚನ್ ನೋಡಿ ಈ ಥರ ಇದೆ. ಇವಾಗ ಕುಕ್ಕಿಂಗ್ ಮಾಡ್ತಾ ಇದ್ದಾರೆ
ಬೋಂಡ, ಈರುಳ್ಳಿ ಬೋಂಡ ಮಾಡ್ತಾ ಇದ್ದೀನಿ.
ನೋಡಿ, ಸ್ಪೆಷಲ್ ಮಾಡ್ತಾ ಇದ್ದಾರೆ.
ಅದು ಅದು ಬೇಡ, ಫಿಲ್ಟರ್ ಇದು ಅಲ್ಲ, ಇದು ಫಿಲ್ಟರಲ್ಲೇ.
ನೋಡಿ
ಬನ್ನಿ, ನೀವು ಕೂತ್ಕೊಳ್ಳಿ.
ಸಾರಿ.
ಸ್ಪೆಷಲ್ ಅಡಿಗೆ ಎಲ್ಲ ಮಾಡಿದ್ದಾರೆ.
ತುಂಬ ವೆರೈಟೀಸ್ ಮಾಡಿಲ್ಲ.
ಬಿಸಿಬೇಳೆ ಬಾತ್. ಅವರದ್ದು ಅಡಿಗೆ ಎಲ್ಲ ತುಂಬ ಒಳ್ಳೆಯದಿರ್ತದೆ, ತುಂಬ ನೀಟಾಗಿ ಮಾಡ್ತಾರೆ.
ಅಯ್ಯೋ,
Three bus ಆಡಳಿತ.
ಇದಕ್ಕೆ ತುಪ್ಪ ಹಾಕೊಳ್ಳಿ. ನೀರು ತಗೊಂಬ. ಹ್ಞೂ
ಸೂಪರ್ ಆಗಿದೆ ಬಿಸಿಬೇಳೆ ಬಾತ್, ಎಲ್ಲ ಕರೆಕ್ಟ್ ಆಗಿದೆ.
ಉಪ್ಪು ಖಾರ ಎಲ್ಲ ಸರಿ ಇದೆಯಾ? ನೀವು ಖಾರ ಜಾಸ್ತಿ ತಿನ್ನೋದಾ ಕಡಿಮೆ ತಿನ್ನೋದು?
ನಮ್ಮದು ನಾರ್ಮಲ್.
ನಾರ್ಮಲ್ ಅಲ್ಲ.
ಫ್ರೆಶ್ ಆಗಿ ಉಪಚಾರ
ಹಾಂ,
ಫ್ರೆಶ್ ಆಗಿ ಉಪಚಾರ ಮಾಡೋದು.
ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಉಪಚಾರ.
ಬೋಂಡ ಹಾಕೊಳ್ಳಿ.
ಇಷ್ಟ ತನಕ ನಾನು ಯೂಟ್ಯೂಬಲ್ಲಿ ಮಾತ್ರ ಇವರ ಅಡಿಗೆಯನ್ನು ನೋಡ್ತಾ ಇದ್ದೆ, ಆದರೆ ಇವತ್ತು ಅದರ ಟೇಸ್ಟ್ ನೋಡುವ ಭಾಗ್ಯ ಕೂಡ ಸಿಕ್ಕಿತ್ತು.
ಹೌದೌದು, ಇವತ್ತು ಟೇಸ್ಟ್. ಹೌದು,
ಸೂಪರ್ ಆಗಿದೆ.
ನಿಮಗೆಲ್ಲ ಸೇರುತ್ತಾ ಬಿಸಿಬೇಳೆಬಾತು?
ಹ್ಮ್.
ಸೇರುತ್ತೆ.
ಪಿ ಜಿಯಲ್ಲಿ ತಿಂತಿದ್ದೆ.
ಹಾಂ,
ಹೌದಾ?
ಹಾಂ, ಆ ಥರ.
ಹಾಂ, ಈ ಕಡೆ ಎಲ್ಲ ಹೆಚ್ಚು, ನಿಮ್ಮಲ್ಲಿ ಸೌತ್ ಕೆನರಾ ಕಡೆ ಹೆಚ್ಚಾಗಿ ಮಾಡಲ್ಲ ಇದು.
ಹ್ಞೂ.
ಬಿಸಿಬೇಳೆ ಬಾತ್ ಸ್ವಲ್ಪ ಹಾಕ್ಲಾ?
ಇದೆ ಅನ್ಸುತ್ತೆ.
ಅದು ಇದೆ, ಬಡಿಸ್ಲಾ ಸ್ವಲ್ಪ?
ಬೇಡ ಬೇಡ, ಸಾಕು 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 ಸಾಕು, ಫುಲ್ ಆಯಿತು ಆಲ್ರೆಡಿ.
ಅತಿಥಿ ಸತ್ಕಾರ. ರಸಂ ಸಾಕು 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 ಸಾಕು.
ಫಿರ್ನಿ ತೋರಿಸೋಣ ಅಂದ್ಕೊಂಡೆ, ಓವನಲ್ಲಿ ಮಾಡಿದೆ, ಹಂಗಾಗಿ
ಹ್ಞೂ, ಸಾಕು.
ಹ್ಞೂ.
ತೋರಿಸ್ಲಿಲ್ಲ. ತುಪ್ಪ ಬೇಕಾ? ತುಪ್ಪ ಹಾಕ್ಕೊಳ್ತೀರಾ ಸಾರಿಗೆ?
ಬೇಡ.
ನಮ್ಮದು ಊಟ ಆದಮೇಲೆ ಇವರು ಊಟಕ್ಕೆ ಕೂತಿದ್ದಾರೆ. ತುಂಬ ಚೆನ್ನಾಗಿತ್ತು ಊಟ, ಒಳ್ಳೆಯದಾಗಿದೆ ನಿಮ್ಮದು ರೆಸಿಪಿ ಎಲ್ಲ.
ಹ್ಞೂ,
ಖುಷಿಯಾಯಿತು. ವಿಡಿಯೋದಲ್ಲಿ ನೋಡ್ತಿದ್ದ ರೆಸಿಪಿಯನ್ನು ಇವತ್ತು ತಿನ್ನುವ ಹಾಗೆ ಆಯಿತು. ಹೊಸ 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 ರೆಸಿಪಿ ಎಲ್ಲ ನೀವು ಒಂದು ಮಾಡ್ತಾ ಇರ್ತೀರಲ್ಲ.
ನಮಗೆ ಖುಷಿ ಆಯಿತು.
ನಿನ್ನೆ ಒಂದು ಮಾಡಿದ್ರಿ, ಅದನ್ನು ಕೂಡ ನೋಡಿದೆ ನಾನು.
ಹೌದೌದು,
ಅಂದ್ಕೊಂಡೆ ನನಗೆ ಕೂಡ ಹೀಗೆ ಮಾಡಬೇಕು ಅಂತೇಳಿ.
ಯೂನಿಕ್ ರೆಸಿಪೀಸ್ ಮಾಡೋಣ ಅಂತ ನಾನು.
ಹೌದೌದು, ಅದೇ. ಹ್ಞೂ,
ಹೆಲ್ತ್ ಹೆಲ್ತ್ ಪಾಯಿಂಟ್ ಆಫ್ ವ್ಯೂನು ಚೆನ್ನಾಗಿರಬೇಕು, ಟೇಸ್ಟಿಯಾಗೂ ಇರಬೇಕು.
ಹೌದೌದು. ಹ್ಞೂ, ಅದೇ ಅದೊಂಥರ ನೋಡುವಾಗ ಖುಷಿ ಆಗ್ತದೆ, ಒಂಥರ ಡಿಫ್ರೆಂಟ್ ಇರ್ತದೆ ನಿಮ್ಮದು ರೆಸಿಪಿ ಎಲ್ಲ. ಹ್ಞೂ, ಊಟ ಮಾಡಿ ಊಟ ಮಾಡಿ. ಇನ್ನೂ ಗೊತ್ತಿಲ್ಲ.
ಇಲ್ಲೇ ಇರ್ತೀಯಲ್ಲ, ಬರ್ತಾ ಇರು.
ಬಂದ್ರಿ ಮತ್ತೆ.
Okay, thank you.
Thank you,
ಬನ್ನಿ ಪ್ಲೀಸ್.
Okay okay, ಗೊತ್ತಾಯ್ತು.
ತುಂಬ ಖುಷಿ ಆಯಿತು
ಓಕೆ, ಖುಷಿ ಆಯಿತು ತುಂಬ. ಎನ್ಸದೆ ಒಂದು ಬಂದು ಮೀಟಾಗಿ ಅಲ್ಲ, ಅಷ್ಟು ದೂರದಿಂದ ಇಲ್ಲಿಗೆ ಬರ್ತೇವೆ ಅಂತ ಅಂದ್ಕೊಂಡೇ ಇರಲಿಲ್ಲ.
ಅಲ್ವಾ? ಖುಷಿ ಆಯಿತು ಅಲ್ವಾ? ಎಷ್ಟು ಆಶ್ಚರ್ಯ ಅನಿಸುತ್ತೆ.
ಓಕೆ, ಹತ್ತಿರದಲ್ಲಾದರೂ ಒಂದು ವಿಷಯ.
ಹ್ಞೂ,
ಹ್ಞೂ, okay, thank you, bye bye.
bye.
ಇವರು Avishkara ಯೂಟ್ಯೂಬ್ ಚಾನಲ್ನವರು. ರೆಸಿಪಿ ಒಂದು ಹೆಲ್ದಿ ರೆಸಿಪಿ ಆಗಿರ್ತದೆ. ಎಲ್ಲರೂ ನೀವು ಸಪೋರ್ಟ್ ಮಾಡಿ, ಅವರಿಗೆ ಕೂಡ ರೆಸಿಪಿ ಚಾನಲ್ ಇದೆ, ಅವರಿಗೆ ಸಪೋರ್ಟ್ ಮಾಡಿ. ತುಂಬ ಒಳ್ಳೆ ರೆಸಿಪೀಸ್ ಹಾಕ್ತಾರೆ, ತುಂಬ ಹೆಲ್ದಿಯಾಗಿರೋ ರೆಸಿಪಿ. ಅದೇ ರೀತಿ ಅವರೇ ಒಂದು ಕ್ರಿಯೇಟಿವ್ ಮಾಡಿದ ರೆಸಿಪಿ ಕೂಡ ಅವರು ಹಾಕ್ತಾರೆ. ತುಂಬಾ ಒಳ್ಳೇದಿರ್ತದೆ. ಇವರಿಗೆ ಸಪೋರ್ಟ್ ಮಾಡಿ, ಇವರ ಚಾನಲ್ಗೆ ಕೂಡ. ಅವರನ್ನು ಕೂಡ ಒಳ್ಳೆ youtuber ಆಗಿ ಮಾಡಿ ನೀವೆಲ್ಲರೂ ಸೇರಿ.
Thank you, thank you,
ಹಾಗೆ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೇನೆ.
thank you. Last okay, bye
Okay, bye bye. Thank you, thank you sir, thank you.
bye.
Okay, bye bye bye.
ಇವಾಗ ನಾವು youtuber ಅವರ ಮನೆಗೆ ಹೋಗಿ ಆ, ವಾಪಸ್ ಬಂದಿದ್ದೇವೆ. ಇವಾಗ ನಾವು ಮೆಟ್ರೋ ಸ್ಟೇಷನ್ ಅಲ್ಲಿ ಇದ್ದೇವೆ. ಯಾವ metro station?
Vijayanagara.
Vijayanagara metro station. ಇಲ್ಲಿಂದ ನಾವು ಇವಾಗ ಎಂ ಜಿ ರೋಡಿಗೆ ಹೋಗ್ತಾ ಇದ್ದೇವೆ, ಮತ್ತೆ ಕಸಿನ್ ಮನೆಗೆ ಹೋಗುದು.
ರೈಲು ಈಗ ಮಾಗಡಿ ರಸ್ತೆಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಅಂತರದ ಬಗ್ಗೆ ಗಮನವಿರಲಿ.
Train will arrive in
ಹಂಗ ಝೋನ್ ಸಲೂನ್ ಅಂತ.
ಇಲ್ಲಿ ಎಂ ಜಿ ರೋಡಲ್ಲಿ ಒಂದು ಪಾನ್ ಸ್ಟಾಲ್ ಇತ್ತು. ಹಾಗೆ ವೆರೈಟಿಯಾದ ಫ್ಲೇವರ್ ಇದ್ದು ಪಾನ್ಸ್ ಇತ್ತು. ಹಾಗೆ ಒಂದು ಟೇಸ್ಟ್ ನೋಡೋ ನೋಡೋಣ ಅಂತಾಯಿತು. ಹಾಗಾಗಿ ನಾವು ಮೂವರು ಕೂಡ ಡಿಫ್ರೆಂಟಾದ ಪಾನಿಂದು ಟೇಸ್ಟ್ ನೋಡಿದೆವು. ಸೂಪರಾಗಿತ್ತು, ತುಂಬಾ ಚೆನ್ನಾಗಿತ್ತು. ಹಾಗೆ ಅದನ್ನೊಂದು ಟೇಸ್ಟ್ ಮಾಡಿ ಆದಮೇಲೆ ಅಲ್ಲಿಂದ ನಾವು ಮುಂದಕ್ಕೆ ಹೋದೆವು. ಎಂ ಜಿ ರೋಡಿಗೆ ಹೋಗಿ ಸ್ವಲ್ಪ ಸುತ್ತಾಡಿ ಇವಾಗ ಮತ್ತೆ ನಾವು ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೇವೆ. ಇನ್ನು ಮನೆಗೆ ಹೋಗುದು.